ದೀರ್ಘಕಾಲ ಸುರತ ಸುಖವನ್ನ ಅನುಭವಿಸೋದಕ್ಕೆ ಹೀಗ್ ಮಾಡಿ. ಲೈಂಗಿಕತೆಯ ಸಂಪೂರ್ಣ ಆನಂದ ಪಡೆಯೋದಕ್ಕೆ ಅದನ್ನ ದೀರ್ಘಕಾಲದ ತನಕ ಮಾಡಬೇಕು ಅನ್ನೋ ಅಭಿಪ್ರಾಯ ಎಲ್ರಲ್ಲಿದೆ. ಆದ್ರೆ ಹೀಗೆ ಸುರತ ಕ್ರಿಯೆಯನ್ನ ಹೆಚ್ಚು ಸಮಯದವರೆಗೆ ನಿರ್ವಹಿಸಬೇಕು ಎಂಬ ಆಸೆ ಇದ್ರೂ ಕೂಡ ಅದಕ್ಕೆ ಬೇಕಾದಂತಹ ಟೆಕ್ನಿಕ್ಸ್ ಗೊತ್ತಿಲ್ಲದೆ ಹೆಚ್ಚಿನವರು ನಿರಾಶರಾಗ್ತಾರೆ. ಕೆಲವರಂತೂ ಅತಿಯಾದ ಉತ್ಸಾಹದಿಂದ ಸೆಕ್ಸ್ ಮಾಡೋಕ್ ಹೊರಟು ಕೊನೆಗೆ ವೇಗವಾಗಿ ಮುಗಿಸಿ ಬೇಗನೆ ವಿಶ್ರಾಂತಿ ಪಡಿತಾರೆ. ಹೀಗಾಗಿ ಯಾವಾಗ ಹೇಗೆ ಏನ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ. ಅದಕ್ಕೋಸ್ಕರನೇ ಲೈಂಗಿಕತೆಯನ್ನ ಒಂದು ಕಲೆ ಅಂತ ಹೇಳೋದು. ಕಾಮ ಕಲೆಯನ್ನ ಅರಿತವರು ತಮ್ಮ ಲೈಂಗಿಕ ಜೀವನವನ್ನ ಸಹಜವಾಗಿ ಆನಂದಿಸ್ತಾರೆ. ಯಾವುದೇ ಅಡಚಣೆ ಇಲ್ಲದೆ ಅವರ ಸೆಕ್ಸ್ ಡ್ರೈವ್ ಸುಲಲಿತವಾಗಿ ಸಾಗುತ್ತೆ. ಈ ಸೆಕ್ಸ್ ಡ್ರೈವ್ಗೆ ಸಂಬಂಧಿಸಿದ ಎಷ್ಟೋ ವಿಷಯಗಳನ್ನ ಪ್ರತಿಯೊಬ್ಬರು ಕೂಡ ತಿಳ್ಕೋಬೇಕು. ಕ್ರಿಕೆಟ್ನಲ್ಲಿ ಅಥವಾ ಸುರತ ಕ್ರಿಯೆಯಲ್ಲಿ ಬೇಗನೆ ಔಟ್ ಆಗೋದಕ್ಕೆ ಯಾರೂ ಬಯಸೋದಿಲ್ಲ. ದೀರ್ಘಕಾಲದವರೆಗೂ ಪಿಚ್ನಲ್ಲಿದ್ದು ಹೆಚ್ಚಿನ ಸ್ಕೋರ್ ಮಾಡೋದಕ್ಕೇನೆ ಎಲ್ರಿಗೂ ಇಷ್ಟ. ಆದ್ರೆ ಕೇವಲ ಸ್ಕಿಲ್ ಇರೋ ಆಟಗಾರನಷ್ಟೇ ಹೀಗೆ ದೀರ್ಘಕಾಲ ಆಟವಾಡೋಕೆ ಸಾಧ್ಯವಾಗುತ್ತೆ. ಇದೇ ಕ್ರಿಕೆಟ್ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಅದನ್ನ ಆಡೋದಕ್ಕೆ ಬೇಕಾದ ಸ್ಕಿಲ್ಗಳನ್ನ ಕಲಿಯೋಕ್ಕೂ ಇರೋ ವ್ಯತ್ಯಾಸ. ಇದಕ್ಕಾಗಿಯೇ ರತಿ ರಹಸ್ಯದಲ್ಲಿ ನಿಮ್ಗೆ ಈ ರೀತಿ ದೀರ್ಘಕಾಲ ಪರ್ಫಾರ್ಮ್ ಮಾಡೋದಕ್ಕೆ ಬೇಕಾದ ಒಂದಷ್ಟು ಸ್ಕಿಲ್ಗಳ ಬಗ್ಗೆ ತಿಳಿಸ್ಕೊಡ್ತೀವಿ, ಕೇಳಿ. ಅಂದ ಹಾಗೆ ಸೆಕ್ಸ್ನ ಸಾಮಾನ್ಯ ಡ್ಯೂರೇಷನ್ ಎಷ್ಟು ಅಂತ ಕೇಳಿದ್ರೆ ಯಾರಿಗೂ ಸ್ಪಷ್ಟ ಉತ್ತರ ಕೊಡೋದಕ್ಕೆ ಕಷ್ಟ. ಯಾಕಂದ್ರೆ ಇದು ವ್ಯಕ್ತಿಯಿಂದ ವ್ಯಕ್ತಿಗೆ, ಒಂದು ಮಿಲನ ಪ್ರಕ್ರಿಯೆಯಿಂದ ಮತ್ತೊಂದು ಮಿಲನ ಪ್ರಕ್ರಿಯೆಗೆ ಬದಲಾಗ್ತಾ ಸಾಗುತ್ತೆ. ಆದ್ರೆ ಒಂದು ಅಧ್ಯಯನದ ಪ್ರಕಾರ ಸಾಮಾನ್ಯವಾಗಿ ಐದರಿಂದ ಆರು ನಿಮಿಷಗಳ ಕಾಲ ಒಂದು ಜೋಡಿ ಲೈಂಗಿಕ ಕ್ರಿಯೆ ನಡೆಸಬಹುದು. ಅರೆ ಇದೇನಪ್ಪಾ, ಕೆಲವರು ಗಂಟೆಗಟ್ಲೆ ಸುರತ ಕ್ರಿಯೆ ನಡೆಸ್ತೀವಿ ಅಂತಾರಲ್ಲ, ಮತ್ತೆ ನೀವೇನು ನಿಮಿಷಗಳ ಲೆಕ್ಕದಲ್ಲಿ ಹೇಳ್ತಾ ಇದ್ದೀರಾ ಅಂತ ಸೈಕ್ ಆಗ್ಬೇಡಿ. ಬಹಳಷ್ಟು ಮಂದಿ ಪೋರ್ನ್ ಚಿತ್ರಗಳಲ್ಲಿ ತೋರಿಸೋ ದೃಶ್ಯಗಳನ್ನ ನೋಡಿ ಅವ್ರ ಹಾಗೇನೆ ಹೆಚ್ಚು ಹೊತ್ತು ಕಾಮಕೇಳಿ ನಡೆಸೋ ಆಸೆಯನ್ನ ಬೆಳೆಸ್ಕೊಳ್ತಾರೆ. ಆದ್ರೆ ಇದ್ಯಾವುದು ಕೂಡ ಸಾಧ್ಯವಾಗದ ಮಾತು. ಅವ್ರು ಮಾಡೋ ಗಂಟೆಗಟ್ಟಲೆಯ ಸುರತ ಕ್ರಿಯೆ ಕೇವಲ ವಿಡಿಯೋಗಳಿಗೆ ಮಾತ್ರ ಸೀಮಿತ. ನಿಜ ಜೀವನದಲ್ಲಿ ಅವ್ರು ತೋರ್ಸೋ ಹಾಗೆ ಗಂಟೆಗಳ ಕಾಲ ಸೆಕ್ಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೆ ಅವ್ರು ಹೇಗೆ ಅಷ್ಟೊತ್ತು ಮೂವಿಗಳಲ್ಲಿ ತೋರಿಸ್ತಾರೆ ಅಂತ ಕೇಳಿದ್ರೆ ಉತ್ತರ ಇಲ್ಲಿದೆ ನೋಡಿ.
ಪೋರ್ನ್ ಕಲಾವಿದರು ಆ ಒಂದು ದೃಶ್ಯಗಳನ್ನ ಒಂದೇ ದಿನ ಒಂದೇ ಸ್ಟ್ರೆಚ್ ನಲ್ಲಿ ಚಿತ್ರೀಕರಿಸಬೇಕು ಅಂತೇನಿಲ್ಲ. ಒಂದ್ ವೇಳೆ ಹಾಗ್ ಮಾಡ್ಬೇಕಾಗಿ ಬಂದ್ರೂ ಕೂಡ ಅವರು ಕಾಮೋತ್ತೇಜಕ ವಯಾಗ್ರದಂತಹ ಔಷಧಿಗಳನ್ನ ಬಳಸ್ಕೊಂಡು ಆ ರೀತಿಯ ದೃಶ್ಯಗಳಲ್ಲಿ ನಟಿಸ್ತಾರೆ. ಆದ್ರೆ ಇದು ಗೊತ್ತಿಲ್ಲದೆ ಬಹಳಷ್ಟು ಮಂದಿ ಅಲ್ಲಿ ತೋರ್ಸೋದನ್ನೇ ಸತ್ಯ ಅಂತ ಅಂದ್ಕೊಳ್ತಾರೆ. ಇದರಿಂದ ದಂಪತಿಗಳ ಮನಸ್ಸಲ್ಲಿ ತಪ್ಪು ಆಲೋಚನೆಗಳು ಹುಟ್ಕೊಳ್ತವೆ. ಇಬ್ಬರಲ್ಲೂ ಪೋರ್ನ್ ಚಿತ್ರಗಳಲ್ಲಿ ಮಾಡುವಷ್ಟು ಸಮಯ ತಮಗೆ ಸುರತ ಕ್ರಿಯೆ ಮಾಡಲಾಗ್ತಾ ಇಲ್ಲ ಎಂಬ ನೋವು, ತಮ್ಮ ಸಾಮರ್ಥ್ಯದ ಬಗ್ಗೆ ಅನುಮಾನಗಳು ಹುಟ್ಕೊಳ್ಳುತ್ತವೆ. ಇದು ಇಬ್ಬರ ಬದುಕಲ್ಲೂ ಕೂಡ ಬಿರುಗಾಳಿ ಎಬ್ಬಿಸೋ ಮಟ್ಟಿಗೆ ಹೋಗಿರೋ ಉದಾಹರಣೆಗಳು ಕೂಡ ಇವೆ. ಮಹಿಳೆಯರು ತಮ್ಮ ಸಂಗಾತಿ ಸಂಪೂರ್ಣವಾಗಿ ತಮ್ಮನ್ನ ಪ್ರೀತಿಸ್ತಾ ಇಲ್ಲ, ಹಾಗಾಗಿಯೇ ಅವರಿಂದ ತಮ್ಮ ಜೊತೆ ದೀರ್ಘಕಾಲ ಸೆಕ್ಸ್ ನಡೆಸೋದಕ್ಕೆ ಸಾಧ್ಯವಾಗ್ತಿಲ್ಲ ಅನ್ನೋ ಭ್ರಮೆಗೆ ಬಿದ್ದು ಬಿಡ್ತಾರೆ. ಇದರಿಂದಾಗಿ ದಿನೇ ದಿನೇ ಅವರಿಗೆ ತಮ್ಮ ಸಂಗಾತಿಯ ಜೊತೆಗೆ ಸಿಗುತ್ತಿದ್ದ ಸಹಜ ಸುಖವೂ ಕೂಡ ಸಿಗದೆ ಮತ್ತೇನೋ ಬೇಕು ಅನ್ನೋ ಕಾಣದ ಕಡಲಿಗೆ ಹಂಬಲಿಸೋ ಪರಿಸ್ಥಿತಿ ಏರ್ಪಡುತ್ತೆ. ಇತ್ತ ಪುರುಷರು ಕೂಡ ಪೋರ್ನ್ ಭ್ರಮೆಯಲ್ಲಿ ತಮ್ಮ ಸಾಮರ್ಥ್ಯದ ಬಗ್ಗೆ ಅನುಮಾನ ಬೆಳೆಸ್ಕೊಂಡು ಸಹಜ ಉದ್ರೇಕವನ್ನ ಕಳೆದುಕೊಳ್ಳೋ ಅಪಾಯವಿದೆ. ಇದೇ ಭ್ರಮೆ ಮುಂದೆ ಮಾನಸಿಕ ಚಿಂತೆಯಾಗಿ ಪರಿವರ್ತನೆಯಾಗುತ್ತೆ. ಹೀಗಾದಲ್ಲಿ ಅವರಿಬ್ಬರ ದಾಂಪತ್ಯ ಮುರಿದು ಬಿದ್ದ ಹಾಗೇನೆ ಲೆಕ್ಕ. ಹಾಗಿದ್ರೆ ಸುರತ ಕ್ರಿಯೆಗೆ ಇಂತಿಷ್ಟು ಸಮಯ ಅನ್ನೋ ಕಾನ್ಸೆಪ್ಟ್ ಇಲ್ವಾ ಅಂತ ನೀವು ಕೇಳಬಹುದು. ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲ ಅಂತಾನೆ. ಹೌದು, ಲೈಂಗಿಕತೆಗೆ ಸಮಯದ ಮಿತಿ ಅಥವಾ ನಿಯಮಗಳಿಲ್ಲ. ಸಂಗಾತಿಗಳಿಬ್ರು ಕೂಡ ಪರಸ್ಪರ ಮಿಲನದ ವೇಳೆ ಎಷ್ಟು ಸಮಯ ತಮಗೆ ತೋರಿದ ರೀತಿಯಲ್ಲಿ ಸುಖವನ್ನ ಅನುಭವಿಸ್ತಾರೋ ಅಷ್ಟೇ ಆ ಮಿಲನದ ಡ್ಯುರೇಷನ್. ಹಾಗಂತ ಅದೇ ಜೋಡಿ ಮುಂದೆ ಬೇರೆ ದಿನ ಬೇರೆ ಪರಿಸ್ಥಿತಿಯಲ್ಲಿ ಸೇರಿದಾಗ ಹಿಂದಿನದ್ದಕ್ಕಿಂತಲೂ ದೀರ್ಘಕಾಲ ಸುರತ ಕ್ರಿಯೆ ನಡೆಸಬಹುದು, ನಡೆಸದೆಯೂ ಕೂಡ ಇರಬಹುದು. ಇವೆಲ್ಲ ಕಾಲಮಿತಿಯೊಳಗೆ ನಡೆಯುವ ಪ್ರಕ್ರಿಯೆ ಅಲ್ಲವೇ ಅಲ್ಲ. ಹಾಗಾಗಿ ಸಮಯದ ಪರಿಮಿತಿಯ ಭ್ರಮೆ ಬಿಟ್ರಷ್ಟೇ ದಂಪತಿಗಳ ನಡುವೆ ಸೆಕ್ಸ್ ಪರಿಪೂರ್ಣ ಸುಖವನ್ನ ನೀಡುತ್ತೆ. ಹಾಗಿದ್ರೆ ಕೆಲವರಿಗೆ ಉದ್ರೇಕ ತಕ್ಷಣವೇ ಇಳಿದು ಎರೆಕ್ಷನ್ ಇರದೆ ಸರಿಯಾಗಿ ಸೇರೋಕೂ ಆಗೋದಿಲ್ವಲ್ಲ, ಅದು ಸಮಸ್ಯೆ ಅಲ್ವೇ ಹಾಗಿದ್ರೆ ಅನ್ನೋ ಪ್ರಶ್ನೆ ಮೂಡಬಹುದು. ಹಾಗಿದ್ರೆ ಕೇಳಿ, ಪುರುಷರಲ್ಲಿ ಶೀಘ್ರವಾಗಿ ಉದ್ರೇಕ ಇಳಿದು ಮಿಲನ ಸಾಧ್ಯವಾಗದೇ ಇರೋದಕ್ಕೆ ಹಲವು ಕಾರಣಗಳಿರುತ್ತವೆ. ಕೆಲವೊಮ್ಮೆ ಇದು ತಾತ್ಕಾಲಿಕವಾಗಿರುತ್ತೆ. ಆದ್ರೆ ದೀರ್ಘಕಾಲ ಇದೇ ಸಮಸ್ಯೆ ಇದ್ರೆ ಆಗ ತಕ್ಷಣ ತಜ್ಞ ವೈದ್ಯರನ್ನ ಭೇಟಿ ಮಾಡಬೇಕಾಗುತ್ತೆ. ಈ ರೀತಿ ತಕ್ಷಣವೇ ಉದ್ರೇಕ ಇಳಿದು ಕಾಮಕ್ರೀಡೆ ಆರಂಭಕ್ಕೆ ಮೊದಲೇ ಔಟ್ ಆಗುವ ಸಮಸ್ಯೆಗೆ ಹಲವು ಕಾರಣಗಳನ್ನು ತಜ್ಞರು ಗುರುತಿಸಿದ್ದಾರೆ. ಸುರತ ಕ್ರಿಯೆಯ ಆರಂಭದಲ್ಲೇ ಪುರುಷರು ಶಿಶ್ನದ ಎರೆಕ್ಷನ್ ಅಥವಾ ಉದ್ರೇಕ ಕಳೆದುಕೊಳ್ಳೋದು ಏಕೆ, ಸುರತ ಕ್ರಿಯೆ ಯಾಕೆ ತಕ್ಷಣವೇ ಮುಗಿಯುತ್ತೆ ಅನ್ನೋದಕ್ಕೆ ತಜ್ಞರ ಉತ್ತರಗಳು ಹೀಗಿವೆ ಕೇಳಿ.
ಸುರತ ಕ್ರಿಯೆ ಆರಂಭಿಸಿದ ಒಂದು ನಿಮಿಷಕ್ಕಿಂತ ಕಡಿಮೆ ಸಮಯದಲ್ಲಿ ವೀರ್ಯ ಹೊರಚೆಲ್ಲಿ ಪುರುಷರ ಉದ್ರೇಕ ಇಳಿದು ಹೋದ್ರೆ ಅವರಲ್ಲಿ ಶೀಘ್ರ ಸ್ಖಲನ ಅಥವಾ ಅಕಾಲಿಕ ಸ್ಖಲನದ ಸಮಸ್ಯೆ ಇರಬಹುದು. ಇದಕ್ಕೆ ಕೆಲ ಕಾರಣಗಳು ಕೂಡ ಇವೆ. ಸೆಕ್ಸ್ಗೆ ಮೊದಲು ಅತಿಯಾಗಿ ಹಸ್ತಮೈಥುನ ಮಾಡ್ಕೊಂಡಿದ್ರೆ ಪುರುಷರಲ್ಲಿ ಮತ್ತೆ ಎರೆಕ್ಷನ್ ಸಾಧಿಸೋದಕ್ಕೆ ಸಮಸ್ಯೆಯಾಗುತ್ತೆ. ಇದರಿಂದ ಅವರ ಎರೆಕ್ಷನ್ ಟೈಮ್ ಕಡಿಮೆಯಾಗಿ ಸೂಕ್ತ ರೀತಿಯಲ್ಲಿ ಸಂಗಾತಿಗೆ ಸುಖ ನೀಡೋದಕ್ಕೆ ಸಾಧ್ಯವಾಗದೆ ಹೋಗಬಹುದು. ಹೀಗಾಗಿ ಇಂತಹ ತಪ್ಪುಗಳನ್ನ ಮಿಲನದ ಮುಂಚೆ ಅವಾಯ್ಡ್ ಮಾಡೋದು ಉತ್ತಮ. ಜೊತೆಗೆ ಪೆನೆಟ್ರೇಷನ್ ಒಂದೇ ಸೆಕ್ಸ್, ಅದೊಂದ್ರಿಂದಾನೇ ಇಬ್ಬರಿಗೂ ಸುಖ ಸಿಗುತ್ತೆ ಅನ್ನೋ ಭ್ರಮೆಯೂ ಕೂಡ ಲೈಂಗಿಕ ಜೀವನದಲ್ಲಿ ಬಿರುಕಿಗೆ ಕಾರಣವಾಗಬಹುದು. ಪೆನೆಟ್ರೇಷನ್ಗೂ ಮೊದಲು ಸಂಗಾತಿಗಳಿಬ್ರು ನಡೆಸುವ ಸಣ್ಣ ಸಣ್ಣ ಮೂಮೆಂಟ್ಗಳು, ಸ್ಪರ್ಶ ಇವೆಲ್ಲವನ್ನು ಯಾವುದೇ ಉತ್ಪ್ರೇಕ್ಷೆ ಇಲ್ಲದೆ ಅನುಭವಿಸಿ ಆನಂದಿಸೋದು ಕೂಡ ಪುರುಷರಲ್ಲಿ ದೀರ್ಘಕಾಲ ಎರೆಕ್ಷನ್ ಅನ್ನ ಜೀವಂತವಾಗಿರಿಸುತ್ತೆ. ಮಹಿಳಾ ಸಂಗಾತಿಗಳು ತಮ್ಮ ಪುರುಷ ಸಂಗಾತಿಗಳ ದೇಹದಲ್ಲಿ ಯಾವ ಭಾಗ ಸೂಕ್ಷ್ಮ, ಎಲ್ಲಿ ಯಾವ ರೀತಿ ಮುಟ್ಟಿದ್ರೆ ಅವರಿಗೆ ಉದ್ರೇಕವಾಗುತ್ತೆ ಅನ್ನೋದನ್ನ ತಿಳ್ಕೊಂಡು ಅದರಂತೆ ಮಾಡಿದ್ರು ಕೂಡ ಎರೆಕ್ಷನ್ ಉಳಿದು ದೀರ್ಘಕಾಲ ಇಬ್ಬರು ಸುಖ ಅನುಭವಿಸೋದಕ್ಕೆ ಸಾಧ್ಯವಾಗುತ್ತೆ. ನೀವು ತಿನ್ನುವ ಆಹಾರದಿಂದ ಹಿಡಿದು ನೋಡುವ ಪೋರ್ನ್ವರೆಗೂ ಎಲ್ಲವೂ ನಿಮ್ಮ ಸುರತ ಕ್ರಿಯೆಯ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಮಿಲನಕ್ಕೆ ಮೊದಲು ತೀರಾ ಭರ್ಜರಿ ಭೋಜನವನ್ನ ಮಾಡಬೇಡಿ. ಹೀಗೆ ಮಾಡಿದ್ರೆ ತಕ್ಷಣವೇ ನೀವು ಸುರತ ಕ್ರಿಯೆಯ ಬಿಸುಪನ್ನ ಕಳ್ಕೊಳ್ತೀರಿ. ನೀವು ಮಿಲನ ನಡೆಸುವ ರಾತ್ರಿ ಪೋರ್ನನ್ನ ನೋಡ್ಲೇಬೇಡಿ. ನೋಡಿದ್ರೆ ನಿಮ್ಮ ಮನಸ್ಸಲ್ಲಿ ಹುಟ್ಟಬಹುದಾದ ಸಣ್ಣ ಸಣ್ಣ ಕುತೂಹಲಗಳು ಸತ್ತು ದೀರ್ಘಕಾಲ ಮಿಲನ ಕ್ರಿಯೆ ನಡೆಸೋದಕ್ಕೆ ಸಾಧ್ಯವಾಗೋದಿಲ್ಲ. ಪೋರ್ನಿಂದಾಗಿ ನಿಮ್ಮ ನಿರೀಕ್ಷೆಗಳು ಹೆಚ್ಚಾಗಿ ನಿಮ್ಮ ಮೂಲ ಸಾಮರ್ಥ್ಯ ಮರೆತು ಪರ್ಫಾರ್ಮ್ ಮಾಡೋದಕ್ಕೆ ಹೋಗಿ ಅದರಿಂದ ಶೀಘ್ರ ಸ್ಖಲನವಾಗಿ ಇಬ್ಬರಿಗೂ ಕೂಡ ನಿರಾಸೆಯಾಗಬಹುದು. ಹೀಗಾಗಿ ಪೋರ್ನ್ ನೋಡುವ ಬದಲು ರೊಮ್ಯಾಂಟಿಕ್ ಚಲನಚಿತ್ರಗಳನ್ನ, ದೃಶ್ಯಗಳನ್ನ ನೋಡೋದು ಉತ್ತಮ. ಇದರಿಂದ ನಿಮ್ಮ ಮನಸ್ಸಿನಲ್ಲೂ ಕೂಡ ರೊಮ್ಯಾಂಟಿಕ್ ಭಾವನೆಗಳು ತುಂಬಿಕೊಂಡು ಮಿಲನ ಕ್ರಿಯೆಯಲ್ಲಿ ಅದರ ಪ್ರಯೋಜನ ಇಬ್ಬರಿಗೂ ಕೂಡ ಸಿಗುತ್ತೆ. ರೊಮ್ಯಾಂಟಿಕ್ ಭಾವನೆಗಳು ಲೈಂಗಿಕ ಕ್ರಿಯೆಯ ಸುಖವನ್ನ ಇನ್ನಷ್ಟು ವೃದ್ಧಿ ಮಾಡುತ್ತವೆ. ಆದ್ರೆ ನೆನಪಿಡಿ, ಸೆಕ್ಸ್ ಸಿಂಗಲ್ ಗೇಮ್ ಅಲ್ಲ. ಇಲ್ಲಿ ಇಬ್ಬರೂ ಸಕ್ರಿಯರಾಗಿದ್ರೆ ಮಾತ್ರ ಆಟದ ಪೂರ್ಣ ಮಜಾ ಸಿಗುತ್ತೆ. ಈ ಆಟದಲ್ಲಿ ನಿಮ್ಮ ಸಂಗಾತಿ ಕೂಡ ಸಹಕರಿಸಬೇಕು. ಹಾಗಾಗಿ ಆಕೆ ಜೊತೆ ಹೆಚ್ಚು ಪ್ರೀತಿಯಿಂದ ಮಾತುಕತೆ ನಡೆಸಿ, ಆಕೆಗೆ ಇಷ್ಟವಾಗೋ ಹಾಗೆ ನಡ್ಕೊಳ್ಳಿ. ಆಕೆಯ ಇಷ್ಟಗಳನ್ನ ತಿಳಿದುಕೊಂಡು ಅದರಂತೆ ನಡೆದುಕೊಂಡ್ರೆ ನೀವಿಬ್ರು ಕೂಡ ಈ ಆಟದಲ್ಲಿ ಗೆಲುವನ್ನ ಸಾಧಿಸ್ತೀರಿ.
ಕೆಲವರಲ್ಲಿ ಎರೆಕ್ಷನ್ ತುಂಬಾ ಸೂಕ್ಷ್ಮವಾಗಿರತ್ತೆ. ಅವ್ರೇನ್ ಮಾಡ್ಬೇಕು ಅಂತ ಕೇಳಿದ್ರೆ ಅದಕ್ಕೆ ತಜ್ಞರನ್ನ ಸಂಪರ್ಕಿಸೋದೇ ಉತ್ತಮ ಮಾರ್ಗ ಅನ್ನೋದನ್ನ ನೀವು ನೆನ್ಪಿಟ್ಕೊಳ್ಳಿ. ಕೆಲವೊಮ್ಮೆ ಲೈಂಗಿಕ ಕ್ರಿಯೆ ವೇಳೆ ಅತೀ ಉತ್ಸಾಹ ಉಂಟಾಗಿ ಶಿಶ್ನ ಸೂಕ್ಷ್ಮ ಸಂವೇದಿಯಾಗಿದ್ರೆ ಮುಟ್ಟಿದ ತಕ್ಷಣವೇ ಸ್ಖಲನವಾಗ್ಬಿಡಬಹುದು. ಇಂತಹ ಸೂಕ್ಷ್ಮ ಸಂವೇದನೆಯನ್ನ ನಿಯಂತ್ರಿಸೋದಕ್ಕೆ ಲಿಡೋಕ್ವೇನ್, ಪ್ರಿಲೋಕೈನ್ ಇತ್ಯಾದಿ ಔಷಧಿಗಳಿವೆ. ಇವು ಬಹಳಷ್ಟು ಕ್ರೀಮ್ಗಳು ಅಥವಾ ಸ್ಪ್ರೇಗಳ ರೂಪದಲ್ಲಿ ಲಭ್ಯವಿವೆ. ಆದ್ರೆ ನೆನ್ಪಿಟ್ಕೊಳ್ಳಿ, ಲೈಂಗಿಕತೆ ವಿಷಯ ಬಂದಾಗ ಸ್ವಯಂ ವೈದ್ಯ ಅಪಾಯಕಾರಿಯಾಗಬಹುದು. ಹೀಗಾಗಿ ವೈದ್ಯರ ಸಲಹೆ ಪಡೆದುಕೊಂಡೇ ಇವುಗಳನ್ನ ಬಳಸಬೇಕು. ಇಲ್ದಿದ್ರೆ ನಿಮ್ಮ ಉದ್ರೇಕದ ಸಂವೇದನಾಶೀಲತೆ ಮೊದಲಿಗಿಂತಲೂ ಕೂಡ ಹೆಚ್ಚಾಗಿ ಹೊಸ ಸಮಸ್ಯೆ ಕೂಡ ಪ್ರಾರಂಭವಾಗಬಹುದು. ಸಂವೇದನಾಶೀಲತೆಯನ್ನ ನಿಯಂತ್ರಿಸೋದಕ್ಕೆ ನಮ್ ಸ್ಪ್ರೇ ಇತ್ಯಾದಿಗಳನ್ನ ಬಳಸುವವರು ನೇರವಾಗಿ ಯೋನಿ ಪ್ರವೇಶಕ್ಕೆ ಮುನ್ನ ಶಿಶ್ನವನ್ನ ಪೂರ್ತಿಯಾಗಿ ಶುಚಿಗೊಳಿಸ್ಕೊಳ್ಬೇಕು. ಇಲ್ಲ ಅಂದ್ರೆ ನಿಮ್ಮ ಸಂಗಾತಿಗೂ ಕೂಡ ಈ ನಮ್ನೆಸ್ ಔಷಧಿಯ ಪರಿಣಾಮ ತಟ್ಟಿ ಅವರಿಗೂ ನಿಮ್ಮ ಮೂಮೆಂಟ್ನ ಅನುಭವ ಸಿಗದೆ ಸುಮ್ಮನೆ ಯಾಂತ್ರಿಕವಾಗಿ ಸುರತ ಕ್ರಿಯೆ ಮುಗಿದು ಬಿಡಬಹುದು. ಹೀಗಾಗಿ ಎರೆಕ್ಷನ್ಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ನಿಮ್ಮನ್ನ ಕಾಡಿದ್ರು ಕೂಡ ತಕ್ಷಣವೇ ಒಬ್ಬ ತಜ್ಞ ಥೆರಪಿಸ್ಟ್ ಅನ್ನ ಕಂಡು ಅವುಗಳಿಗೆ ಪರಿಹಾರ ಹುಡುಕಿಕೊಳ್ಳೋದು ಉತ್ತಮ ಮಾರ್ಗ. ಇದರಿಂದ ಸಂಗಾತಿಗಳಿಬ್ಬರಿಗೂ ಕೂಡ ಲಾಭವಾಗುತ್ತೆ ಅನ್ನೋದನ್ನ ಪ್ರತ್ಯೇಕವಾಗಿ ಹೇಳ್ಬೇಕಾಗಿಲ್ಲ. ಫೋರ್ ಪ್ಲೇ, ಸ್ಟಾಪ್ ಮತ್ತು ಸ್ಕ್ವೀಸ್ ಇವು ಉತ್ತಮ ಸೆಕ್ಸ್ನ ಮ್ಯಾಜಿಕ್ ಸ್ಪೆಲ್ಗಳು. ಹೌದು, ನಿಮ್ಮ ಮಿಲನದ ಸುಖವನ್ನ ಹೆಚ್ಚು ಕಾಲ ಆನಂದಿಸೋದಕ್ಕೆ ನೀವು ಈ ಮೂರು ಮಂತ್ರಗಳನ್ನ ಪ್ರಯೋಗಿಸಿದ್ರೆ ಸಾಕು. ಆಗ ನಿಮ್ಮ ಮಿಲನದ ಸಮಯ ಹೆಚ್ಚಾಗಿ ಇಬ್ಬರಿಗೂ ಕೂಡ ಸಂಪೂರ್ಣ ತೃಪ್ತಿ ಸಿಗತ್ತೆ. ಗಂಡಸರಲ್ಲಿ ಶೀಘ್ರ ಸ್ಖಲನ ನಿವಾರಿಸೋದಕ್ಕೆ ಇರೋ ಪ್ರಮುಖ ಮಾರ್ಗ ಅಂದ್ರೆ ಅದು ಸ್ಟಾಪ್ ಮತ್ತು ಪ್ರೊಸೀಡ್ ವಿಧಾನ. ಬಹಳಷ್ಟು ಮಂದಿ ಉದ್ರೇಕದಿಂದ ತುಂಬಾ ವೇಗವಾಗಿ ಯೋನಿಯನ್ನ ಪ್ರವೇಶ ಮಾಡ್ತಾರೆ. ಇದರಿಂದ ಸಂಗಾತಿಗೆ ಖುಷಿಯಾಗತ್ತೆ ಅಂತ ಅಂದ್ಕೊಳ್ತಾರೆ. ಆದ್ರೆ ಹೀಗೆ ಮಾಡೋದ್ರಿಂದ ವೇಗದ ಪರಿಣಾಮದಿಂದಾಗಿ ಕೆಲವೇ ನಿಮಿಷಗಳಲ್ಲಿ ಸ್ಖಲನವಾಗ್ಬಿಡತ್ತೆ. ಇದರಿಂದ ನಿಮ್ಮ ಸಂಗಾತಿಗೆ ಯಾವುದೇ ಸುಖ ಸಿಗದೆ ಕೆಲವೇ ಕ್ಷಣಗಳಲ್ಲಿ ಎಲ್ಲವೂ ಮುಗಿದೋಯ್ತು ಅನ್ನೋ ನೋವು ಮಾತ್ರ ಉಳ್ಕೊಳ್ಳುತ್ತೆ. ಸಾಮಾನ್ಯವಾಗಿ ಹುಡುಗಿಯರು ಹೆಚ್ಚು ಕಾಲ ಯೋನಿ ಪ್ರವೇಶ ನಡೆಯೋದನ್ನ ಇಷ್ಟಪಡ್ತಾರೆ. ಹೀಗಾಗಿ ಹುಡುಗರು ರಭಸವಾಗಿ ಆ ಕ್ರಿಯೆಯನ್ನ ಮಾಡೋ ಬದಲು ನಿಧಾನವಾಗಿ ಇಬ್ಬರಿಗೂ ಅನುಕೂಲವಾಗುವ ಒಂದು ನಿರ್ದಿಷ್ಟ ವೇಗದಲ್ಲಿ ಸ್ಲೋ ಮತ್ತು ಸ್ಟಡಿಯಾಗಿ ಸೆಕ್ಸ್ ಮಾಡಿದ್ರೆ ಅದರಿಂದ ಲಾಭ ಜಾಸ್ತಿ. ನೂರು ಮೀಟರ್ ಓಟ ಗೆಲ್ಬೇಕಾದ್ರೆ ನಿಮ್ಗೆ ವೇಗ ಬೇಕು, ಆದ್ರೆ ಮ್ಯಾರಥಾನ್ ವಿನ್ ಆಗ್ಬೇಕಾದ್ರೆ ಅಲ್ಲಿ ಸ್ಪೀಡ್ ಕೆಲಸಕ್ಕೆ ಬರೋದಿಲ್ಲ.
Slow and steady wins the race ಅನ್ನೋ ಮೂಲ ಮಂತ್ರ ದೀರ್ಘಕಾಲದ ಸೆಕ್ಸ್ನ ರಹಸ್ಯ. ಹೀಗೆ ಸ್ಲೋ ಅಂಡ್ ಸ್ಟಡಿಯಾಗಿ ಮಿಲನ ನಡೆಸುವಾಗ ಒಂದು ವೇಳೆ ಸ್ಖಲನದ ಅನುಭವ ಆದ್ರೆ ಹುಡುಗರು ತಕ್ಷಣವೇ ಮೊದಲ ಎರಡು ಮಂತ್ರಗಳನ್ನ ಪ್ರಯೋಗಿಸಬೇಕು. ಅದೇ ಸ್ಟಾಪ್ ಅಂಡ್ ಸ್ಕ್ವೀಸ್. ಅಂದ್ರೆ ಸ್ಖಲನದ ಅನುಭವ ಆದ ತಕ್ಷಣ ತಮ್ಮ ಮೂಮೆಂಟ್ಗಳನ್ನ ನಿಲ್ಲಿಸಿ ಶಿಶ್ನದ ಒಂದು ನಿರ್ದಿಷ್ಟ ಭಾಗವನ್ನ ಸೂಕ್ತ ರೀತಿಯಲ್ಲಿ ಸ್ಕ್ವೀಸ್ ಮಾಡಿದ್ರೆ ಆಗ ಸ್ಖಲನ ನಿಂತು ಎರೆಕ್ಷನ್ ಮತ್ತಷ್ಟು ಕಾಲ ಉಳಿಯುತ್ತೆ. ಈ ರೀತಿ ಸ್ಟಾಪ್ ಮತ್ತು ಸ್ಕ್ವೀಸ್ ವಿಧಾನದಲ್ಲಿ ನಿಧಾನವಾಗಿ ಕೆಲವೇ ಮೂಮೆಂಟ್ಗಳ ಮೂಲಕ ಮಿಲನ ಕ್ರಿಯೆ ಮಾಡುವ ಮೂಲಕ ಎರೆಕ್ಷನ್ ಹೆಚ್ಚು ಸಮಯ ಉಳಿಸ್ಕೊಳ್ಬಹುದು. ನೀವು ಎರೆಕ್ಷನ್ ಉಳಿಸಿಕೊಂಡಾಗ ನಿಮ್ಮ ಲೈಂಗಿಕ ಕ್ರಿಯೆ ದೀರ್ಘಕಾಲ ಮುಂದುವರಿಯುತ್ತೆ. ಈ ಸ್ಟಾಪ್ ಅಂಡ್ ಸ್ಕ್ವೀಸ್ ವಿಧಾನದಲ್ಲಿ ಎರೆಕ್ಷನ್ ಇನ್ನೇನು ಎಂಡ್ ಆಗತ್ತೆ ಅನ್ನುವಾಗ ಅದನ್ನ ಹೊರತೆಗೆದು ಸ್ವಲ್ಪ ರೆಸ್ಟ್ ತೆಗೆದುಕೊಂಡು ಮತ್ತೆ ಎರೆಕ್ಷನ್ ಸಾಧಿಸಿ ಯೋನಿ ಪ್ರವೇಶವನ್ನ ಮುಂದುವರಿಸಬಹುದು. ಹಸ್ತಮೈಥುನ ಅಭ್ಯಾಸ ಇರುವವರಿಗೆ ಈ ತಂತ್ರ ಬಹಳ ಉಪಯುಕ್ತವಾಗಿರುತ್ತೆ. ಅಂದ ಹಾಗೆ ಸೆಕ್ಸ್ ಅಂದ್ರೆ ಕೇವಲ ಯೋನಿ ಪ್ರವೇಶ ಮಾತ್ರ ಅಲ್ಲ ಅಂತ ನಾವೀಗಾಗ್ಲೇ ಹೇಳಿದ್ವಿ. ಫೋರ್ ಪ್ಲೇ ಕೂಡ ನೀವು ಹೆಚ್ಚು ಕಾಲ ಮಿಲನ ಕ್ರಿಯೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಮಿಲನಕ್ಕೆ ದೈಹಿಕ ಸಿದ್ಧತೆಯ ಜೊತೆಗೆ ಮಾನಸಿಕ ಸಿದ್ಧತೆಯೂ ಕೂಡ ಮುಖ್ಯ. ತಜ್ಞರು ಹೇಳೋ ಪ್ರಕಾರ ಅನೇಕ ಲೈಂಗಿಕ ಸಮಸ್ಯೆಗಳಿಗೆ ಮಾನಸಿಕ ಚಿಂತೆಯೇ ಮೂಲ ಕಾರಣ. ಹಲವು ಅಧ್ಯಯನಗಳು ಕೂಡ ಇದನ್ನೇ ಹೇಳುತ್ತವೆ. ವಿಶೇಷವಾಗಿ ನಿಮ್ಮ ಲೈಂಗಿಕ ಸಾಮರ್ಥ್ಯ, ಕಾರ್ಯಕ್ಷಮತೆ ಕುರಿತು ಅನುಮಾನ ಮತ್ತು ಚಿಂತೆಗಳಿದ್ರೆ ಅವು ಶೀಘ್ರ ಸ್ಖಲನಕ್ಕೆ ಕಾರಣವಾಗುತ್ತವೆ ಅನ್ನುತ್ತಾರೆ ತಜ್ಞರು. ನಿಮ್ಮ ಸಾಮರ್ಥ್ಯದ ಮೇಲೆ ನಿಮ್ಗೆ ನಂಬಿಕೆ ಇಲ್ಲದೆ ಹೋದಾಗ, ಅದ್ರ ಬಗ್ಗೆ ಅನುಮಾನಗಳು ಹುಟ್ಟಿಕೊಂಡಾಗ, ಒತ್ತಡದಲ್ಲಿದ್ದಾಗ ಅಥವಾ ಲೈಂಗಿಕ ಕ್ರಿಯೆಯ ಬಗ್ಗೆ ನಿಮ್ಮಲ್ಲಿ ಅಪರಾಧ ಭಾವನೆಗಳಿದ್ದಾಗ ಅದು ಶೀಘ್ರ ಸ್ಖಲನ ಅಥವಾ ಉದ್ರೇಕದ ಪತನದಲ್ಲಿ ಅಂತ್ಯವಾಗುತ್ತೆ. ಇದರಿಂದ ಸರಿಯಾಗಿ ಲೈಂಗಿಕ ಕ್ರಿಯೆ ನಡೆಸೋದಕ್ಕೆ ಸಾಧ್ಯವಾಗುತ್ತಿಲ್ಲ. ಇದನ್ನ ಹೊರತುಪಡಿಸಿ ಪುರುಷರಲ್ಲಿ ಹೈಪರ್ ಥೈರಾಯ್ಡಿಸಂ ಸಮಸ್ಯೆ ಇದ್ರೆ ಅದು ಕೂಡ ಎರೆಕ್ಷನ್ ಡಿಸ್ಫಂಕ್ಷನ್ಗೆ ಕಾರಣ ಆಗಬಹುದು. ಸಂಶೋಧನೆಗಳ ಪ್ರಕಾರ ಹೈಪೋಥೈರಾಯ್ಡಿಸಂಗೆ ಚಿಕಿತ್ಸೆ ಪಡೆದ ನಂತರ ಬಹಳಷ್ಟು ಮಂದಿ ಪುರುಷರಲ್ಲಿ ಶೀಘ್ರ ಸ್ಖಲನ ಅಥವಾ ಎರೆಕ್ಷನ್ ಡಿಸ್ಫಂಕ್ಷನ್ ಸಮಸ್ಯೆ ಕಡಿಮೆಯಾಗಿವೆ. ಇದರ ಜೊತೆಗೆ ಶಿಶ್ನದ ಸೂಕ್ಷ್ಮ ಸಂವೇದಿ ಗುಣದಿಂದ ಶೀಘ್ರ ಸ್ಖಲನ ಅಥವಾ ಎರೆಕ್ಷನ್ ಡಿಸ್ಫಂಕ್ಷನ್ ಆಗ್ತಾ ಇದ್ರೆ ಅದಕ್ಕೆ ಕೆಲವು ನಿರ್ದಿಷ್ಟ ಕಾಂಡೋಮ್ಗಳನ್ನ ಬಳಸುವ ಮೂಲಕ ಪರಿಹಾರವನ್ನ ಕಂಡುಕೊಳ್ಳಬಹುದು. ಕಾಂಡೋಮ್ ಬಳಸುವ ಮೂಲಕ ಮಿಲನ ಪ್ರಕ್ರಿಯೆಯನ್ನ ಹೆಚ್ಚು ಕಾಲ ಮುಂದುವರಿಯಬಹುದು.
ಕಾಂಡೋಮ್ ಶಿಶ್ನದ ಸುತ್ತಲೂ ಒಂದು ತಡೆಯನ್ನು ರಚಿಸುತ್ತೆ. ಇದರಿಂದ ಅದರ ಸೂಕ್ಷ್ಮ ಸಂವೇದನೆ ಕಡಿಮೆಯಾಗುತ್ತೆ ಮತ್ತು ಶೀಘ್ರ ಸ್ಖಲನವನ್ನು ತಡೆಯುತ್ತೆ. ಬೇರೆ ಮಾರ್ಗವಿಲ್ಲದಿದ್ದರೆ ಮಾತ್ರ ವಯಾಗ್ರವನ್ನ ಬಳಸಿ. ಈಗ ಹೇಳಿದ ಎಲ್ಲಾ ಪ್ರಯತ್ನಗಳೂ ವಿಫಲವಾದ್ರೆ, ಬೇರೆ ದಾರಿ ಇಲ್ಲದೆ ಇದ್ದಾಗ ಮಾತ್ರ ವೈದ್ಯರ ಸಲಹೆ ಪಡೆದು ವಯಾಗ್ರ ಬಳಸಬಹುದು. ನೆನ್ಪಿಟ್ಕೊಳ್ಳಿ, ಕೇವಲ ವೈದ್ಯಕೀಯ ಸಲಹೆಯೊಂದಿಗೆ ಮಾತ್ರ ಇದನ್ನ ಬಳಕೆ ಮಾಡಬೇಕು. ಅತಿಯಾಗಿ ಬಳಸಿದ್ರೆ ಮುಂದೆ ಇದರಿಂದಲೂ ಕೂಡ ತೊಂದರೆಯಾಗುತ್ತೆ. ಸ್ವಾಭಾವಿಕವಾಗಿ ಉದ್ರೇಕಗೊಳ್ಳಬೇಕಾದ ಅಂಗ ವಯಾಗ್ರಕ್ಕೆ ಅಡಿಕ್ಟ್ ಆದ್ರೆ ಆಮೇಲೆ ಅದರಿಂದ ಸ್ವಾಭಾವಿಕವಾಗಿ ನಿಮ್ಮಿಂದ ಮಿಲನ ಕ್ರಿಯೆಯಲ್ಲಿ ಭಾಗವಹಿಸೋದಕ್ಕೆ ಆಗೋದಿಲ್ಲ. ಆದ್ರೆ ವೈದ್ಯರ ಸಲಹೆಯೊಂದಿಗೆ ಬಳಸಿದ್ರೆ ಇದೇ ವಯಾಗ್ರ ಶೀಘ್ರ ಸ್ಖಲನ ಮತ್ತು ಎರೆಕ್ಷನ್ ಡಿಸ್ಫಂಕ್ಷನ್ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಪ್ರಯೋಜನಕಾರಿ ಅಂತ ಸಾಬೀತಾಗಿದೆ. ಒಂದು ಅಧ್ಯಯನದ ಪ್ರಕಾರ ವಯಾಗ್ರ ಶೀಘ್ರ ಸ್ಖಲನ ಮತ್ತು ಎರೆಕ್ಷನ್ ಡಿಸ್ಫಂಕ್ಷನ್ ಹೊಂದಿರುವ ಪುರುಷರಿಗೆ ಹೆಚ್ಚು ಸಹಾಯ ಮಾಡುತ್ತೆ. ಅಂತಹ ಸಮಸ್ಯೆ ಇರುವವರಿಗೆ ಸ್ಟಾಪ್ ಸ್ಕ್ವೀಸ್ ತಂತ್ರಕ್ಕೆ ಹೋಲಿಸಿದ್ರೆ ವಯಾಗ್ರ ಉತ್ತಮ ಫಲಿತಾಂಶ ನೀಡುತ್ತೆ ಅಂತ ಅಧ್ಯಯನದಲ್ಲಿ ತಿಳಿದು ಬಂದಿದೆ. ಈ ಅಧ್ಯಯನದಲ್ಲಿ ಭಾಗವಹಿಸಿದ ಶೇಕಡ ಎಂಬತ್ತೇಳರಷ್ಟು ಜನರು ವಯಾಗ್ರ ಬಳಸ್ತಾ ಇದ್ದಾರೆ ಮತ್ತು ಶೇಕಡ ನಲವತ್ತೈದರಷ್ಟು ಜನ ಸ್ಟಾಪ್ ಅಂಡ್ ಸ್ಕ್ವೀಸ್ ತಂತ್ರದಿಂದ ಹೆಚ್ಚು ಕಾಲ ಲೈಂಗಿಕ ಕ್ರಿಯೆ ನಡೆಸ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ರತಿ ರಹಸ್ಯ ಸೀರೀಸ್ನಲ್ಲಿ ಮತ್ತಷ್ಟು ಲೈಂಗಿಕ ವಿಚಾರಗಳನ್ನ ನಿಮ್ಗೆ ತಿಳಿಸ್ತಾ ಹೋಗ್ತೀವಿ ಮುಂದಿನ ಎಪಿಸೋಡ್ಗಳಲ್ಲಿ.